ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ತುಂಬಾ ರುಚಿಯಾದಂತಹ ಬೇಕರಿಗಿಂತಲೂ ರುಚಿಯಾದ ಬೇಕ್ರಿ ಸ್ಟೈಲಲ್ಲೇ ಆದರೆ ತುಂಬ ಚೆನ್ನಾಗಿರುತ್ತೆ ಬೇಕ್ರಿಗಿಂತಲೂ ರುಚಿಯಾಗಿರುತ್ತೆ ಬಡವರ ಬಾದಾಮಿ ಅಂತಲೇ ಹೆಸರುವಾಸಿರುವಂತಹ ಶೇಂಗಾ ಅಥವಾ ಕಡಲೆ ಬೀಜದ ಮಸಾಲೆ ಇದನ್ನು ನೋಡಿ ಈ ರೀತಿಯಾಗಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ತಟ್ಟಂತ ಕೇವಲ ಹತ್ತೇ ನಿಮಿಷದಲ್ಲಿ ಮಾಡ್ಬೋದು ಸಲ ನಿಮ್ಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸ್ತಾ ಇದ್ರೆ ಟೀ ಕಾಫಿ ಜೊತೆ ಅಲ್ಲಿ ಟೀ ಕಾಫಿ ಆಗ್ತಾ ಇರುತ್ತೆ ಅಷ್ಟರಲ್ಲಿ ಸ್ನಾಕ್ಸ್ ರೆಡಿ ಮಾಡಿ ಇಟ್ಕೋಬೋದು ನೋಡಿ ಈ ರೀತಿ ಮಾಡಿ ಏರ್ಟೈಟ್ ಬಾಕ್ಸಲ್ಲಿ ಅಥವಾ ಈ ಥರ ಜಾರಲ್ಲಿ ಹಾಕೊಂಬಿಟ್ಟು ಇಟ್ಕೊಂಡ್ಬಿಟ್ರೆ ನೀವು ತಿಂಗಳ ಯೂಸ್ ಮಾಡ್ಬೋದು ರುಚಿಯಾಗಿರುತ್ತೆ ತುಂಬ ರುಚಿಯಾಗಿರುತ್ತೆ ಕೇವಲ ಹತ್ತೇ ನಿಮಿಷದಲ್ಲಿ ಮಾಡ್ಬೋದು ಬನ್ನಿ ಈ ಶೇಂಗಾ ಮಸಾಲೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಇಲ್ಲಿ ನೋಡಿ ಒಂದು ಮುಕ್ಕಾಲು ಕೆ ಜಿಯಷ್ಟು ನಾನು ಶೇಂಗಾನ ಅಥವಾ ಕಡಲೆ ಬೀಜ ತಗೊಂಡಿದ್ದೀನಿ ಇದನ್ನು ನಾನು ಈ ಮಸಾಲೆಯನ್ನು ಯಾವ ರೀತಿ ಮಸಾಲೆ ಕಲಿಸ್ಕೊತೀನಿ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ನಾನು ಮಾಡ್ತಾ ಇದ್ದೀನಿ ಯಾವುದೇ ಹೊರಗಡೆಯಿಂದ ತಂದು ಮಸಾಲೆ ಯಾವುದೂ ಯೂಸ್ ಮಾಡ್ತಾ ಇಲ್ಲ ಅಂದರೆ ಯಾವುದೇ ಪ್ಯಾಕೆಟ್ ಮಸಾಲೆ ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್ ಈಗ ನೋಡಿ ಈ ಶೇಂಗಾನ ನಾನು ಒಂದು ಪಾತ್ರೆಯಲ್ಲಿ ಹಾಕೊಂಡಿದ್ದೀನಿ ನೋಡಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಏನಾದರೂ ಡಸ್ಟ್ ಇದ್ರೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಇಟ್ಕೊಂಡಿದ್ದೀನಿ ಸೊ ಈಗ ಇಲ್ಲಿ ಒಂದು ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕೊಂಡಿದ್ದೀನಿ ಸೇಮ್ ಅದೇ ಕಪ್ಪಲ್ಲಿ ಎಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನೋ ಅಷ್ಟೇ ನಾನು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ ಸೊ ನೋಡಿ ಇದೇ ಕಪ್ಪಲ್ಲಿ ನಾನು ತೊಗೊಂಡಿದ್ದು ಈಗ ಒಂದು ಅರ್ಧ ಕಪ್ಪಷ್ಟು ನಾನು ಇಲ್ಲಿ ನೋಡಿ ಚಿಲ್ಲಿ ಪೌಡ್ರಿದು ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಅಂತೀವಲ್ಲ ಅದು ಒಂದು ಏಳೆಂಟು ಸ್ಪೂನ್ ಅಷ್ಟು ಇದೆ ಖಾರ ಇರಲ್ಲ ಒಂದು ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಖಾರಕ್ಕೆ ಸ್ವಲ್ಪ ಅರಿಶಿನ ಮುಕ್ಕಾಲು ಟೀ ಸ್ಪೂನಷ್ಟು ಹುರಿದು ಪುಡಿ ಮಾಡಿದಂತಹ ನಾನು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ ಹಾಗೆ ಮುಕ್ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕೋಬೇಕು ನಂತರ ಸ್ವಲ್ಪ ಇಂಗ್ ಹಾಕ್ಕೊಳ್ತಾ ಇದ್ದೀನಿ ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಹಾಗಾಗಿ ಹಿಂಗನ್ನು ಸ್ಕಿಪ್ ಮಾಡಬೇಡಿ ಸ್ವಲ್ಪ ಇಂಗ್ ಹಾಕೊಂಡ್ಬಿಟ್ಟು ನಾನೀಗ ಇದರಲ್ಲಿ ಒಂದು ನಿಂಬೆಣ್ಣನ್ನು ನೋಡಿ ಈ ಥರ ಕಟ್ ಮಾಡಿ ಇದರಲ್ಲಿ ರಸನ ಹಾಕ್ಕೊಳ್ತಾ ಇದ್ದೀನಿ ಯಾವುದೇ ಚಾಟ್ ಮಸಾಲ ಯಾವುದು ಏನು ಹೊರಗಡೆದು ಮಸಾಲೆ ಯಾವುದು ಯೂಸ್ ಮಾಡ್ತಾ ಇಲ್ಲ ಇನ್ಸ್ಟೆಂಟಾಗಿ ನಾವು ಮನೇಲಿ ಮಾಡ್ಕೋಬಹುದು ಹಾಗಾಗಿ ನಾನು ಈ ಚಾಟ್ ಮಸಾಲೆ ಎಲ್ಲ ಯೂಸ್ ಮಾಡ್ತಾರೆ ಅದ್ರ ಬದಲಾಗಿ ನಾನು ಈ ನಿಂಬೆ ಹಣ್ಣನ್ನ ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಒಂದು ನಿಂಬೆ ಹಣ್ಣು ಅದರ ರಸನ ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಇದಿಷ್ಟು ಹಾಕೊಂಡ್ರೆ ಸಾಕು ತುಂಬಾ ಚೆನ್ನಾಗಿ ಬರುತ್ತೆ ಬೇಕರಿಗಿಂತಲೂ ರುಚಿಯಾಗಿರುತ್ತೆ ಹೈಜೀನಿಕ್ ಆಗಿರುತ್ತೆ ಮತ್ತೆ ನೀವೊಮ್ಮೆ ಈ ರೀತಿಯಾಗಿ ಮಾಡಿ ನೋಡಿ ಪದೇ ಪದೇ ಮಾಡ್ತೀರಾ ಕೇವಲ ಹತ್ತೇ ನಿಮಿಷದಲ್ಲಿ ಆಗುವಂತಹ ಈ ರೆಸಿಪಿ ಈಗ ನಾ ಇದು ಕಲ್ಸ್ಕೊಳಗಿಂತ ಮುಂಚೆ ಅಂದ್ರೆ ನೀರು ಹಾಕಿ ಕಲ್ಸ್ಕೊಳಗಿಂತ ಮುಂಚೆ ನಾವೊಂದು ಕಡಾಯಲ್ಲಿ ಎಣ್ಣೆ ಹಾಕೊಂಡು ಬಿಸಿ ಮಾಡಲಿಕ್ಕೆ ಇಡ್ತೀನಿ ಯಾಕಂದರೆ ಇದನ್ನು ನೀರು ಹಾಕಿ ಕಲಸಿದ ತಕ್ಷಣವೇ ಮಾಡಬೇಕಾಗತ್ತೆ ಕಲಸಿದ ತಕ್ಷಣ ಹಾಗೆ ಬಿಟ್ರೆ ಏನಾಗುತ್ತೆ ಶೇಂಗಾ ಎಲ್ಲ ಒಂಥರ ಹಸಿ ಹಸಿ ಆಗುತ್ತೆ ಹಾಗಾಗಬಾರ್ದು ಹಾಗಾಗಿ ಮೊದಲು ನಾನೆಲ್ಲ ವಡ ಅಂದರೆ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಲ್ವ ಸೊ ಅದನ್ನೆಲ್ಲ ನಾನು ಬಂದು ಕಲಿಸ್ಕೊಂಡೆ ನಂತರ ಇಲ್ಲಿ ಒಂದು ಗ್ಲಾಸಲ್ಲಿ ನೀರು ತಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ಒಂದೇ ಸಲ ಜಾಸ್ತಿ ನೀರೆಲ್ಲ ಹಾಕೊಳ್ಳೋಕ್ಕೆ ಹೋಗಬೇಡಿ ನಾನು ತೋರಿಸ್ತಾ ಇದ್ದೀನಲ್ಲ ಇದೇ ರೀತಿಯಾಗಿ ಹಾಕೋಬೇಕು ಆವಾಗ ಎಲ್ಲೂ ಫೇಲ್ ಆಗೋ ಚಾನ್ಸೇ ಇಲ್ಲ ಫಸ್ಟ್ ಟೈಮ್ ಮಾಡಿದ್ರು ಕೂಡ ಮಾಡ್ಬೋದು ತುಂಬ ಕಷ್ಟ ಏನೂ ಅಲ್ಲ ಸುಮ್ಮನೆ ಹೊರಗಡೆ ಬೇಕರಿಂದ ಎಲ್ಲ ತಂದು ತಿಂತೀರಾ ಅದು ಯಾವ್ದಾವುದೋ ಎಣ್ಣೆ ಹಾಕಿ ಫ್ರೈ ಮಾಡಿರ್ತಾರೆ ಅದನ್ನು ನಾವು ತಿಂತೀವಿ ಹೆಲ್ತ್ ಹಾಳು ಮಾಡ್ಕೊಳ್ಳೋದು ಬೇಡ ನಾನು ಶೇಂಗಾ ಎಣ್ಣೆನ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ಶೇಂಗಾ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು ನೀವು ಯಾವುದಾದ್ರೂ ಎಣ್ಣೆನ ಯೂಸ್ ಮಾಡಿ ನೋಡಿ ನಾನಿಲ್ಲಿ ನೋಡ್ತಾ ಇರ್ಬೋದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಇದ್ದೀನಿ ಒಂದೇ ಸಲ ಜಾಸ್ತಿ ನೀರು ಹಾಕೊಳ್ತಾ ಇಲ್ಲ ನೋಡಿ ಈಗ ಈ ಥರ ಸ್ವಲ್ಪ ಗಟ್ಟಿಯಾಗಿರಬೇಕು ಎಣ್ಣೆ ಬಿಸಿಯಾಗಿರ್ಬೇಕು ಎಣ್ಣೆ ಬಿಸಿ ಆದಮೇಲೆ ಮೀಡಿಯಂ ಅಲ್ಲಿ ಇಟ್ಟು ನಾನು ಯಾವ ರೀತಿ ಹಾಕ್ತಾ ಇದ್ದೀನಲ್ವ ಅದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೋಡಿ ಈ ಥರ ಇರುತ್ತೆ ಫಸ್ಟು ಗಂಟಾಗಿದೆ ಅಂತ ಹೆದರ್ಕೊಳ್ಳೋ ಹಾಗಿಲ್ಲ ಗಂಟು ಇದ್ದಾಗ ಈ ಬಿಡಿ ಬಿಡಿಯಾಗಿ ಉದ್ರ ಉದ್ರಾಗ ಬರಬೇಕಂದ್ರೆ ಇಲ್ಲಿ ನೋಡಿ ಒಂದು ದೊಡ್ಡ ಸ್ಪೂನ್ ತೊಗೊಂಡಿದ್ದೀನಲ್ವಾ ಸೊ ಅದರಿಂದ ಹಾಕಿದ ತಕ್ಷಣ ನೋಡಿ ಈ ರೀತಿಯಾಗಿ ಮಾಡ್ಕೋಬೇಕು ಈ ಥರ ಮಿಕ್ಸ್ ಮಾಡ್ಕೋಬೇಕು ಈ ಥರ ನಿಧಾನಕ್ಕೆ ಏನಾಗತ್ತಂದರೆ ಎಣ್ಣೆಯಲ್ಲಿ ಅದು ನಾವು ಹಾಕಿದ್ಮೇಲೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ ಒಂದು ಈ ಥರ ಎಲ್ಲ ಮಾಡಿಕೊಂಡ್ರೆ ತಕ್ಷಣ ಮಾಡ್ಕೋಬೇಕು ಹಾಕಿ ಒಂದು ತಕ್ಷಣವೇ ನಾವು ಮಾಡ್ಕೋಬೇಕು ಹಾಕಿದ ತಕ್ಷಣ ಲೇಟಾಗಿ ನೀವು ಈ ಥರ ಮಾಡಿದರೆ ಏನಾಗುತ್ತೆ ಗಂಟು ಗಂಟು ಆಗುತ್ತೆ ಹಾಗಾಗಿ ನೀವು ಹಾಕಿದ ತಕ್ಷಣವೇ ಒಂದು ಸ್ಪೂನಿಂದ ನಾನು ತೋರಿಸಿದ ರೀತಿಯಲ್ಲಿ ಮಾಡ್ಕೊಳ್ಳಿ ನೋಡಿ ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಉದ್ರ ಉದ್ರಾಗಿ ಬರುತ್ತೆ ನೋಡಿ ಈಗ ಮೀಡಿಯಂ ಫ್ಲೇಮ್ ಹೈ ಫ್ಲೇಮ್ ಅಂತೆಲ್ಲ ಇಟ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಈ ಥರ ತೆಗಿಬೇಕು ನೋಡಿ ಅದೇ ರೀತಿಯಾಗಿ ನಾನು ಮತ್ತೆ ತೋರಿಸ್ತಾ ಇದ್ದೀನಿ ಈ ರೀತಿಯಾಗಿ ಹಾಕ್ಕೊಂಡು ನಂತರ ಒಂದು ಸ್ಪೂನಿಂದ ಈ ರೀತಿಯಾಗಿ ಮಾಡ್ಕೋಬೇಕು ನೋಡ್ತಾ ಇದ್ದೀರಲ್ಲ ಇದನ್ನ ಮಾತ್ರ ಮಾಡಲೇಬೇಕು ಹಾಕಿದ ತಕ್ಷಣ ಬಿಟ್ರೆ ಏನಾಗುತ್ತೆ ಅಲ್ಲೇ ಮುದ್ದೆ ಮುದ್ದೆ ಗಂಟು ಗಂಟೆ ಹಾಕಿಬಿಡುತ್ತೆ ಸೊ ಹಾಗಾಗಿ ಈ ಟಿಪ್ಸ್ ಅನ್ನು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನಾನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ ಈ ಥರ ಮಾಡಿ ಇಟ್ಕೊಂಡ್ಬಿಡಿ ನೀವು ತಿಂಗಳ ಕೂಡ ಯೂಸ್ ಮಾಡ್ಬೋದು ಇದು ಬಡವರ ಬಾದಾಮಿ ಅಂತಲೇ ಹೆಸರುವಾಸಿಯಾಗಿದೆ ನಮ್ಮ ಆರೋಗ್ಯಕ್ಕೆ ಶೇಂಗಾ ತುಂಬ ಒಳ್ಳೆಯದು ಚಿಕ್ಕ ಹಸುವಿಗೆ ನಾವು ಆವಾಗವಾಗ ಇದನ್ನು ಟೀ ಟೈಮ್ ಸ್ನ್ಯಾಕ್ಸ್ ಅಂತ ಕೂಡ ಹೇಳ್ಬೋದು ಏನಾದರೂ ತುಂಬ ಹೊಟ್ಟೆ ಸಿಗ್ತಾ ಇರುತ್ತೆ ಏನು ತಿನ್ನೋಣ ಅಂದರೆ ಹೆಲ್ದಿಯಾಗಿ ಇದನ್ನು ತಿನ್ನಿ ತುಂಬ ಚೆನ್ನಾಗಿರುತ್ತೆ ಹಾಗಾಗಿ ನೋಡಿ ಈ ರೀತಿಯಾಗಿ ನಾನು ಎಲ್ಲ ಮಾಡಿಬಿಟ್ಟು ತೆಗೆದಿಡ್ತಾ ಇದ್ದೀನಿ ನೋಡ್ತಾ ಇರ್ಬೋದಲ್ವಾ ಎಷ್ಟು ನೀಟಾಗಿ ಬಿಡಿ ಬಿಡಿಯಾಗಿ ಬಂದಿದೆ ಹಾಗಾಗಿ ಇದನ್ನು ನೀವು ಮಿಸ್ ಮಾಡದೆ ಒಂದು ಟೈಮ್ ಮಾಡಿ ತುಂಬ ರುಚಿಯಾಗಿರುತ್ತೆ ಮತ್ತೇನು ಗೊತ್ತಾ ತುಂಬ ಕ್ರಿಸ್ಪಿಯಾಗಿರುತ್ತೆ ಅಂತೂ ಸೂಪರ್ ಅಂತ ಹೇಳ್ಬೋದು ಈಗ ಎಲ್ಲ ಫ್ರೈ ಮಾಡಿ ಇಟ್ಕೊಂಡ್ರೆ ನಾನು ಈಗ ಸ್ವಲ್ಪ ಫ್ರೆಶ್ ಕರಿಬೇವು ಸೊಪ್ಪನ್ನು ನಾನು ಕಾದಿರೋ ಎಣ್ಣೆಲಿ ಹಾಕಿದ್ದೀನಿ ಆ ಕರಿಬೇವು ಸೊಪ್ಪನ್ನು ಫ್ರೈ ಮಾಡಿದ್ರಲ್ಲಿ ಹಾಕೊಂಡ್ಬಿಟ್ರೆ ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಕರಿಬೇವು ಸೊಪ್ಪು ಅಂದರೆ ನಂಗೆ ತುಂಬ ಇಷ್ಟ ಎಲ್ಲ ರೆಸಿಪಿಲೂ ಆದಷ್ಟು ನಾನು ಕರಿಬೇವು ಸೊಪ್ಪನ್ನು ಯೂಸ್ ಮಾಡ್ತೀನಿ ಕರಿಬೇವು ನಮ್ಮ ಕಣ್ಣಿಗೆ ಕೂದಲಿಗೆ ಸ್ಕಿನ್ನಿಗೆ ಶುಗರ್ ಇದ್ದವ್ರಿಗೂ ಇನ್ನೂ ಒಳ್ಳೆಯದು ಸೊ ಅತಿ ಹೆಚ್ಚಾಗಿ ನಾವು ಕರಿಬೇವು ಸೊಪ್ಪನ್ನು ಯೂಸ್ ಮಾಡೋದು ಒಳ್ಳೆಯದು ಏನಂತೀರಾ ಸೊ ಹಾಗಾಗಿ ನಾನು ಕರಿಬೇ ಸೊಪ್ಪನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ನಾನು ಅದರಲ್ಲಿ ಮಿಕ್ಸ್ ಮಾಡ್ತೀನಿ ನಾವು ಏನು ಏರ್ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ವ ಸೊ ಆ ಕರ್ಬೇ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಹಾಗಾಗಿ ಈ ರೀತಿಯಾಗಿ ಇದ್ದೀನಿ ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಸುಲಭವಾಗಿ ತುಂಬ ಈಸಿಯಾಗಿ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ನಾವು ಬೇಕ್ರಿ ಸ್ಟೈಲಲ್ಲಿ ಬೇಕರಿಗಿಂತಲೂ ರುಚಿಯಾಗಿ ಆಗಿ ಈ ರೆಸಿಪಿನ ನಾವು ಮಾಡಬಹುದು ನೋಡಿ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ ಅಲ್ವಾ ಸೊ ಹಾಗಾಗಿ ಯಾವ ಬೇಕ್ರಿಗಿಂತ ಏನೂ ಕಮ್ಮಿ ಇಲ್ಲ ಈ ನಮ್ಮ ಶೇಂಗಾ ಬೀಜ ಅಥವಾ ಈ ಕಡಲೆ ಬೀಜದ ಮಸಾಲೆ ಏನಂತೀರ ಅಲ್ವಾ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ರುಚಿ ಅಂತೂ ಸೂಪರ್ ಅಂತ ಹೇಳ್ಬೋದು ಹಾಗಾಗಿ ಯಾರಿಗೆಲ್ಲ ಈ ಶೇಂಗಾ ಬೀಜ ಮಸಾಲೆ ಇಷ್ಟ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಇದನ್ನು ಮಾಡೋದನ್ನು ಮರಿಬೇಡಿ ತುಂಬ ಚೆನ್ನಾಗಿರುತ್ತೆ ಕೆಲವೊಂದು ಸಲ ಇಷ್ಟು ಸಾಯಂಕಾಲ ಹೊತ್ತು ಅಥವಾ ಏನಾದರೂ ಹಸುವು ಆಗ್ತಾ ಇರುತ್ತೆ ಏನಾದರೂ ತಿನ್ನೋಣ ಆಟಿ ಕಾಫಿ ಜೊತೆ ಅಂತ ಏನಾದರೂ ನಿಮ್ಗೆ ಅನ್ಸಿದ್ರೆ ಈ ರೀತಿಯಾಗಿ ಮಾಡಿ ಇಟ್ಕೊಳ್ಳಿ ತುಂಬ ಯೂಸ್ ಆಗುತ್ತೆ ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಬಾಯ್ ಮತ್ತೆ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ವಾಚಿಂಗ್